ಶ್ರೀ ಗುರುಭ್ಯೋ ನಮಃ. ನಿನ್ನೆ ಕ್ಲಾಸಲ್ಲಿ ತಿಳ್ಕೊಂಡ್ವಿ ಪುರಂದರದಾಸರ ಬಗ್ಗೆ ಕೊನೆಯಲ್ಲಿ ಒಂದೆರಡು ಘಟನೆಗಳನ್ನ ಮಾತಾಡಿದ್ವಿ. ಬೇರೆ ವಿಚಾರಗಳು ಹೇಳೋದ್ರ ಜೊತೆಗೆ ಯಂತ್ರೋದ್ಧಾರಕ ಹನುಮಂತನ್ನ ಹೇಗೆ ಪ್ರತಿಷ್ಠಾಪನೆ ಮಾಡಿದ್ರು ವ್ಯಾಸರಾಜರು ಅಂತ ಹೇಳ್ತಾ, ಜೊತೆಯಲ್ಲಿ ಪುರಂದರ ವಿಠಲರು ಅವ್ರ ಬಗ್ಗೆ, ಹರೇ ರಾಮ ಕಂದ, ಪುರಂದರದಾಸರು ಅವ್ರು ಯಾವ ರೀತಿ ಅವರ ಜೀವನದಲ್ಲಿ ಘಟನೆಗಳು ನಡೀತಾ ಇತ್ತು.
Hare Rama ma'am.
ಒಂದಿನ ಅವ್ರ ತ ಅವ್ರ ವೈಫ್ ಅವರು ರಂಗೋಲಿ ಹಾಕೋದು ತಡ ಆದಾಗ, ಬೆಳಿಗ್ಗೆ ಏಳೋದು ತಡ ಆದಾಗ ಸಾಕ್ಷಾತ್ ಗಂಗಾ ಯಮುನಾದಿ ನದಿಗಳ ಅಭಿಮಾನಿ ದೇವತೆಗಳೇ ಬಂದು ಪುರಂದರದಾಸರ ಮನೆ ಮುಂದೆ ರಂಗೋಲಿ ಹಾಕ್ತಾ ಇದ್ರು. ಹರಿಭಕ್ತರು ಅಂದ್ರೆ ಸಾಕ್ಷಾತ್ ದೇವತೆಗಳು ಕೂಡ ಹರಿಭಕ್ತರಿಗೆ ಸೇವೆ ಮಾಡೋದಕ್ಕೆ ನಾನ್ ಮುಂದು ತಾನ್ ಮುಂದು ಅಂತ ಕಾಯ್ತಾ ಇರ್ತಾರೆ. ಯಾಕಂದ್ರೆ ಅವರು ಭಗವಂತನ ಅಂತರಂಗ ಭಕ್ತರು. ಅದೇ ರೀತಿ ಕೃಷ್ಣದೇವರಾಯ ಅವರನ್ನ ಟೆಸ್ಟ್ ಮಾಡಬೇಕು ಅಂತ ಹೇಳಿ ಊರಿನ ಜನಗಳಿಗೆ ಅಕ್ಕಿಲಿ ಮುತ್ತು ರತ್ನ ವಜ್ರ ವೈಡೂರ್ಯ ಇದನ್ನೆಲ್ಲ ಮಿಕ್ಸ್ ಮಾಡಿ ಕೊಟ್ಟಾಗ ಹೇಗೆ ಪುರಂದರದಾಸರು ನವಕೋಟಿ ನಾರಾಯಣ ಅವ್ರೇನಾದ್ರೂ ಟೆಂಪ್ಟ್ ಆಗ್ತಾರಾ ಅಂತ ಟೆಸ್ಟ್ ಮಾಡಿದಾಗ ಆಗ್ಲೂ ಸಹ ಅವ್ರೇನ್ ಮಾಡಿದ್ರು, ಅವ್ರ ಅವರ ಪತ್ನಿಗೆ ಹೇಳ್ತಾ ಇದ್ರಂತೆ, ಇದರಲ್ಲಿ ಅಕ್ಕಿಲಿ ಎಷ್ಟೋ ಕಲ್ಲುಗಳೆಲ್ಲ ಮಿಕ್ಸ್ ಆಗಿ ಬಂದಿರತ್ತೆ, ಅದಕ್ಕೇನೆ ಹುಷಾರಾಗಿ ಆ ಕಲ್ಲನ್ನೆಲ್ಲ ಹಾಯ್ದಿಲ್ಲೇ ಬಿಸಾಕ್ಬಿಟ್ಟು ಅಕ್ಕಿ ಮಾತ್ರ ಮನೆ ಒಳಗಡೆ ತಗೊಂಬ ಅಂತ. ಅದೇ ರೀತಿ ಆ ಸಾಧ್ವಿಮಣಿ ಆ ಮುತ್ತು ರತ್ನಗಳನ್ನೆಲ್ಲ ಮನೆ ಹೊರಗಡೆನೆ ಬಿಸಾಕಿ ಬರೀ ಅಕ್ಕಿ ಮಾತ್ರ ಒಳಗಡೆ ತಗೊಂಡು ಹೋಗ್ತಾ ಇದ್ಲಂತೆ. ರಾತ್ರಿ ಮಾರು ವೇಷದಲ್ಲಿ ಕೃಷ್ಣದೇವರಾಯ ಟೆಸ್ಟ್ ಮಾಡಕ್ ಬಂದಾಗ ಪುರಂದರದಾಸರ ಮನೆ ಮುಂದೆ ಎಷ್ಟೋ ನವರತ್ನಗಳು ಬಿದ್ದಿರ್ತಾ ಇತ್ತಂತೆ. ಆ ರೀತಿ ವೈರಾಗ್ಯ ಶಿಖಾಮಣಿ. ಅದೇ ಕಾರಣಕ್ಕೋಸ್ಕರ ವ್ಯಾಸರಾಜರು ಅಂದ್ರೆ ಪುರಂದರದಾಸರ ಗುರುಗಳು ಆ ಪುರಂದರದಾಸರನ್ನ ಅವ್ರು ಬರೆದಿರುವಂತ ಕೃತಿಗಳನ್ನ ಪುರಂದರ ಉಪನಿಷತ್ ಅನ್ನೋ, ಅಂದ್ರೆ ಉಪನಿಷತ್ಗೆ ಸಮನಾಗಿರೋದು ಅಂತ ಪುರಂದರದಾಸ ಕೃತಿಗಳು. ಉಪನಿಷತ್ತನ್ನ ವೇದವ್ಯಾಸರು ಹೇಗೆ ರಚನೆ ಮಾಡಿದ್ರಲ್ಲ ವೇದಗಳಾದ್ಮೇಲೆ ಉಪನಿಷತ್ಗಳನ್ನ, ಆ ಉಪನಿಷತ್ಗಳಿಗೆ ಸಮನಾಗಿದೆ ಪುರಂದರದಾಸರ ಕೃತಿಗಳು ಅಂತ ಹೇಳಿ ಪುರಂದರೋಪನಿಷತ್ ಅಂತ ಕರಿತಾ ಇದ್ರಂತೆ. ದಾಸರೆಂದರೆ ನಮ್ಮ ಪುರಂದರದಾಸರಯ್ಯ ಅಂತ ವ್ಯಾಸರಾಜರು ಪುರಂದರದಾಸರ ಬಗ್ಗೆ ಕೃತಿ ರಚನೆ ಮಾಡಿದ್ದಾರೆ. ಅಂದ್ರೆ ಗುರುಗಳು ತಮ್ಮ ಶಿಷ್ಯನ ಮೇಲೆ, ಯೂಶುವಲ್ ಆಗಿ ಶಿಷ್ಯ ಗುರುಗಳನ್ನ ಹೊಗಳಬೇಕು, ನನಗಿಂತ ಗುರುಗಳು ಸಿಕ್ಕಿದ್ದಾರೆ ಅಂತ. ಆದ್ರೆ ಗುರುಗಳೇನೆ ತಮ್ಮ ಶಿಷ್ಯನ ಮೇಲೆ ಕೃತಿಯನ್ನ ರಚನೆ ಮಾಡಿರೋದು ಎಷ್ಟ್ರ ಮಟ್ಟಿಗೆ ಪುರಂದರದಾಸರು ಯಾವ ರೀತಿ ಹರಿಯಲ್ಲಿ ಭಕ್ತಿ ಇಟ್ಟಿದ್ರು ಅನ್ನೋದನ್ನ ನಾವು ತಿಳ್ಕೋಬೇಕು. ಇದೇ ರೀತಿ ಮಾಡ್ತಾ ಇದ್ದಾಗ ಮುಂದೆ ಹೋಗ್ತಾ ಇದ್ದಾಗ ಏನಾಗುತ್ತೆ, ವಿಜಯದಾಸರು ಅಂದ್ರೆ ಅವರು ಹಿಂದಿನ ಜನ್ಮದಲ್ಲಿ ಗುರು ಮಧ್ವಪತಿ ಅಲ್ವಾ, ಪುರಂದರದಾಸರದು ಕೊನೆಯ ಮಗ. ಅವರು ಅವ್ರ ತಮ್ಮನಾಗಿರುವಂತ ಆನಂದದಾಸರಿಗೆ ಹೇಳ್ತಾರಂತೆ, ಮಂಟಪದ ಹತ್ರ ನಿಂತಾಗ ಸೈಲೆಂಟ್ ಆಗ್ಬಿಟ್ರಂತೆ. ಅಲ್ಲೇ ಚಕ್ರತೀರ್ಥದ ಹತ್ರ ಒಂದು ಮಂಟಪ ಇದೆ, ಪುರಂದರ ಮಂಟಪ ಅಂತ ಕರೀತಾರೆ ಅದನ್ನ ಹಂಪಿಲಿ. ಅದಕ್ಕೆ ಯಾಕಣ್ಣ ಸುಮ್ಮನೆ ನಿಂತು ಬಿಟ್ಟೆ ಅಲ್ಲ ಅಂತ ಕೇಳಿದಾಗ ಆಗ ಹೇಳ್ತಾರಂತೆ ಆ ವಿಜಯದಾಸರು, ಇಲ್ಲಪ್ಪ ಇಲ್ಲಿ ನಮ್ಮ ತಂದೆ ಯಾವಾಗ್ಲೂ ಧ್ಯಾನಕ್ಕೆ ಕುತ್ಕೋತಾ ಇದ್ರು ಅಂತ ಹೇಳಿ ಅದ್ರ ಕತೆ ಹೇಳಕ್ ಶುರು ಮಾಡ್ತಾರಂತೆ. ಎಷ್ಟೋ ಸರಿ ಕನಕ್ ಇದು ಕೃಷ್ಣದೇವರಾಯ ಏನ್ ಮಾಡ್ತಾ ಇದ್ರಂತೆ, ಮುತ್ತು ರತ್ನ ವಜ್ರ ವೈಡೂರ್ಯ ಇದ್ರದೆಲ್ಲ ಅಭಿಷೇಕಗಳನ್ನ ಮಾಡ್ತಾ ಇದ್ನಂತೆ. ಅಭಿಷೇಕ ಹಾಲು ಮೊಸರಿಂದಲ್ಲ, ಯಾರಿಗೆ? ವ್ಯಾಸರಾಜರಿಗೆ. ಅವ್ರನ್ನ ಕರೆಸಿ ಸಿಂಹಾಸನದ ಮೇಲೆ ಕೂಡಿಸಿ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಭಿಷೇಕ ಮಾಡ್ತಾ ಇದ್ರೆ ವ್ಯಾಸರಾಜರ ಮುಖದಲ್ಲಿರೋ ಕಾಂತಿ ಇರುತ್ತಲ್ಲ, ಆ ಬ್ರೈಟ್ನೆಸ್ಸು, ಅದ್ರ ಮುಂದೆ ಮುತ್ತು ರತ್ನಗಳ ಬ್ರೈಟ್ನೆಸ್ ಡಲ್ಲಾಗಿ ಕಾಣ್ತಾ ಇತ್ತಂತೆ. ಆ ರೀತಿ ವ್ಯಾಸರಾಜರು ಖಾಲಿ ಕೈ ಬೀಸ್ಕೊಂಡ್ ಬರ್ತಾ ಇದ್ರೆ ದರ್ಬಾರ್ಗೆ, ವಾಪಸ್ ಹೋಗ್ಬೇಕಾದ್ರೆ ಅವ್ರೇನ್ ಗಂಟು ಮೂಟೆ ಕಟ್ಕೊಂಡು ಹೋಗ್ತಿರ್ಲಿಲ್ವಂತೆ, ಅಭಿಷೇಕ ಮಾಡಿದಾರಲ್ಲ ಮುತ್ತು ರತ್ನ ಎಲ್ಲ ಅಂತ. ಅಲ್ಲೇ ಎಲ್ಲಾರ್ಗೂ ದಾನ ಕೊಟ್ಬಿಟ್ಟು ಅವ್ರು ಹೇಗ್ ಬಂದ್ರೋ ಖಾಲಿ ಕೈಯಲ್ಲಿ ಹಾಗೆ ಹೋಗ್ಬಿಡ್ತಾ ಇದ್ರಂತೆ. ಇದೇ ರೀತಿ ಕೃಷ್ಣದೇವರಾಯ ಒಂದ್ಸರಿ ಪುರಂದರದಾಸರಿಗೂ ಕೂಡ ಏನಾದ್ರೂ ಕೊಡ್ಬೇಕಲ್ಲ ಅಂತ ತುಂಬಾ ಇಚ್ಛೆ ಆಯ್ತಂತೆ, ಆಸೆ ಆಯ್ತಂತೆ. ಆದ್ರೆ ಅವ್ರಿಗೆ ಗೊತ್ತು ಪುರಂದರದಾಸರು ಎಷ್ಟೆಲ್ಲಾ ವೈರಾಗ್ಯ ಶಿಖಾಮಣಿಗಳು, ಅವ್ರು ಏನು ತಗೊಳಲ್ಲ ಅಂತ. ಅದಕ್ಕೆ ಅವ್ರೇನ್ ಮಾಡ್ತಾರಂತೆ, ವ್ಯಾಸರಾಜರು ಇದ್ದಾಗ್ಲೇ ಒಂದ್ಸರಿ ಪುರಂದರದಾಸರ ಜೊತೆಗೆ ಕೃಷ್ಣದೇವರಾಯ ಬಂದ್ಬಿಟ್ಟು ಕೇಳ್ಕೊತಾನಂತೆ, ದಯವಿಟ್ಟು ನನಗೋಸ್ಕರ ನೀವೇನಾದ್ರೂ ಸ್ವೀಕಾರ ಮಾಡಿ, ಏನ್ ತಗೊಳಕ್ ಇಷ್ಟ ಇಟ್ಟಿದ್ದೀರಾ ನೀವು, ಏನ್ ಬೇಕು ನಿಮ್ಗೆ ಹೇಳಿ ಅಂತ ಕೇಳಿದಾಗ ಪುರಂದರದಾಸರು ತುಂಬಾ ಸಂಕೋಚ ಪಟ್ಕೋತಾರೆ, ನನಗೇನು ಬೇಡ ಅಂತಾರೆ. ಆದ್ರೆ ವ್ಯಾಸರಾಜರು, ಇಲ್ಲಪ್ಪ ನಾನಿರೋದನ್ನ ನೋಡ್ಕೊಂಡೆ ಈ ರಾಜ ಕೇಳ್ತಾ ಇದ್ದಾನೆ, ನೀನ್ ಏನ್ ಬೇಕೋ ಅದನ್ನ ಕೇಳ್ಬಿಡು ಹೋಗ್ಲಿ ಅಂತ ಹೇಳ್ತಾರಂತೆ. ಆಗ ಪುರಂದರದಾಸರು ಕೇಳೋ ಅಂಥದ್ದು ಭಗವಂತನಿಗೆ ಏಕಾಂತದಲ್ಲಿ, ಅಂದ್ರೆ ಆರಾಮಾಗಿ ಯಾರು ಇಲ್ಲದೆ ಇರೋ ಟೈಮಲ್ಲಿ ಒಬ್ಬನೇ ಕುತ್ಕೊಂಡು ಭಗವಂತನ ಧ್ಯಾನ ಮಾಡೋದಕ್ಕೆ ನದಿ ಹತ್ರ ಒಂದು ಮಂಟಪ ಕಟ್ಟಿಸ್ಕೊಡ್ತೀರಾ ಅಂತ ಕೇಳ್ತಾರಂತೆ. ಒಂದು ಮನೆ ಬೇಕು ಅಂತ ಕೇಳಲ್ಲ, ಯಾಕಂದ್ರೆ ಅವ್ರು ಗುಡಿಸ್ಲಲ್ಲಿರ್ತಾರೆ, ನವಕೋಟಿ ನಾರಾಯಣ ಆದವನು ಎಲ್ಲಾ ತ್ಯಾಗ ಮಾಡಿ ಬಂದು ಅಲ್ಲಿರ್ತಾರೆ, ಅಂಥವ್ರು ಏನ್ ಕೇಳಕ್ ಸಾಧ್ಯ ಅಲ್ವಾ? ಅದಕ್ಕೇನೆ ಅವ್ರೇನ್ ಕೇಳ್ತಾರಂತೆ, ಭಗವಂತನ ಏಕಾಂತದಲ್ಲಿ ನಾನು ಧ್ಯಾನ ಮಾಡಬೇಕು, ಅದಕ್ಕೆ ನನಗೆ ಒಂದ್ ಕಡೆ ನದಿ ದಂಡೆಲಿ ಮಂಟಪ ಕಟ್ಟಿಸ್ಕೊಡಿ ಅಂತ ಕೇಳ್ತಾರೆ. ಅದೇ ಮಂಟಪನೇ ರಾಜ ಕಟ್ಟಿಸ್ಕೊಡೋದು ಪುರಂದರ ಮಂಟಪ ಅಂತ. ಆ ಮಂಟಪ ಅಂದ್ರೆ ಹೇಗೆ, ಹಳೆ ಕಾಲದಲ್ಲಿ ಕಲ್ಲಿನ ಮಂಟಪಗಳೆಲ್ಲ ನೋಡಿದೀರಾ, ತುಂಬಾ ಕಂಬಗಳೆಲ್ಲ ಇರುತ್ತಲ್ಲ, ಆ ರೀತಿ ಮಂಟಪಕ್ಕೆ ಕರ್ಕೊಂಡು ಹೋಗಿ ವಿಜಯದಾಸರು ತೋರಿಸ್ತಾರಂತೆ ತಮ್ಮ ಆನಂದದಾಸರಿಗೆ. ಮಧ್ಯದಲ್ಲಿ ಒಂದು ಮಂಟಪ ಇರುತ್ತೆ. ಈಗ recently recently in the sense ಒಂದು ಏಯ್ಟಿ ಅಥವಾ ನೈಂಟಿ ಇಯರ್ಸ್ ಹತ್ತತ್ರ ಇದರಲ್ಲಿ ಏನ್ ಮಾಡಿದ್ದಾರೆ, ಆ ಮಧ್ಯದ ಮಂಟಪದಲ್ಲಿ ಪುರಂದರದಾಸರ ಪ್ರತಿಮೆಯನ್ನ ಕೆತ್ತಿದ್ದಾರೆ ಅಲ್ಲಿ. ಆದ್ರೆ ಮುಂಚೆ ಅದಿರ್ಲಿಲ್ಲ ಅಂತ ಹೇಳ್ತಾರೆ. ಸೊ ಆ ಕಂಬನ ತಬ್ಕೊಂಡು ಅಳಕ್ ಶುರು ಮಾಡ್ತಾರಂತೆ ವಿಜಯದಾಸರು. ಯಾಕಣ್ಣ ಅಳ್ತಾ ಇದೀಯಾ ಅಂತ ಕೇಳಿದಾಗ ತಮ್ಮಂದ್ರು, ಇದೇ ಕಂಬಕ್ಕೆ ಒರ್ಕೊಂಡು ಪುರಂದರದಾಸರು ಯಾವಾಗ್ಲೂ ಧ್ಯಾನ ಮಾಡ್ತಾ ಇದ್ರು ಕಣೋ ಆನಂದ ಅಂತ ಹೇಳ್ತಾರಂತೆ. ಅಷ್ಟ್ರ ಮಟ್ಟಿಗೆ ಅವ್ರಿಗೆ ಹಿಂದಿನ ಜನ್ಮದ ನೆನಪುಗಳು ಮತ್ತೆ ಮತ್ತೆ ಅವ್ರಿಗೆ ಮರುಕಳಿಸ್ತಾ ಇರುತ್ತಂತೆ. ಅದು ಶುರುವಾಗತ್ತೆ. ಹೀಗೆ ಮುಂದುವರ್ಕೊಂಡು ವಿಜಯ ವಿಠಲ ದೇವಸ್ಥಾನ ಹಂಪಿಲಿ ತುಂಬಾ ಫೇಮಸ್ಸು ವಿಜಯ ವಿಠಲ ದೇವಸ್ಥಾನ. ಆ ವಿಜಯ ವಿಠಲ ದೇವಸ್ಥಾನಕ್ಕೆ ಬರ್ತಾರಂತೆ. ವಿಜಯ ವಿಠಲ ದೇವಸ್ಥಾನಕ್ಕೆ ಬಂದಾಗ ಕೂಡ ಒಂದ್ ಕಡೆ ಸೈಲೆಂಟಾಗಿ ನಿಂತು ಬಿಡ್ತಾರೆ. ಆಗ ಅಣ್ಣ ಯಾಕೆ ಸುಮ್ಮನೆ ನಿಂತು ಬಿಟ್ಟಿಯಲ್ಲ ನೀನು ಇಲ್ಲಿ ಅಂತಂದಾಗ, ಆಗ ಹೇಳ್ತಾರಂತೆ ಹಿಂದೆ ಪುರಂದರದಾಸರಿಗೆ ಅವರು ದೇಹ ಬಿಟ್ಟಾಗ ಏನೇನ್ ಕ್ರಿಯೆಗಳೆಲ್ಲ ನಡಿಬೇಕಾಗಿತ್ತು ಅದು ಇದೇ ಜಾಗದಲ್ಲಪ್ಪ ಆಗಿದ್ದು ಅಂತ ಹೇಳ್ತಾರಂತೆ. ತುಂಬಾ ಜನ ಏನ್ ಅನ್ಕೊಂತಾರೆ, ಪುರಂದರ ಮಂಟಪದಲ್ಲೇನೆ ಪುರಂದರದಾಸರು ಅದೃಶ್ಯರಾದ್ರು ಅಂತ ಹೇಳ್ತಾರೆ. ಆದ್ರೆ ಸಾಕ್ಷಾತ್ ಪುರಂದರದಾಸರ ಮಗ ಆಗಿರುವಂತ ಗುರುಮಧ್ವಪತಿ ಅಂದ್ರೆ ವಿಜಯದಾಸರು ಹೇಳೋವಂಥದ್ದು ವಿಜಯ ವಿಠ್ಠಲ ದೇವಸ್ಥಾನದಲ್ಲಿ ಒಂದು ಜಾಗ ತೋರಿಸಿ ಅಲ್ಲಿ ಅವರು ಅದೃಶ್ಯರಾಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನ ಮೋರ್ ಅಥೆಂಟಿಕೇಟೆಡ್ ಅಂತ ನಾವು ತಗೋಬೇಕಾಗತ್ತೆ. ಇದೇ ರೀತಿ ಮಾಡಿದಾಗ ಒಂದು ಸರಿ ಪುರಂದರದಾಸರಿಗೆ ಅಷ್ಟೊಂದೆಲ್ಲ ಹೇಳಿದ್ರಲ್ಲ ಸ್ಟೋರೀಸು ಪುರಂದರದಾಸರ ಬಗ್ಗೆ, ಅದೇ ತರ ವ್ಯಾಸರಾಜರ ಬಗ್ಗೆ ಕೂಡ ಒಂದು ಘಟನೆನ ಹೇಳ್ತೀನಿ ಕೇಳು ಆನಂದ ಅಂತ ವಿಜಯದಾಸರು ಹೇಳೋದಕ್ಕೆ ಶುರು ಮಾಡ್ತಾರೆ. ವ್ಯಾಸರಾಜರ ಕಾಲದಲ್ಲಿ ಕೃಷ್ಣದೇವರಾಯ, ವ್ಯಾಸರಾಜರು ಕೇವಲ ಕೃಷ್ಣದೇವರಾಯಂಗಲ್ಲ, ಆರು ಜನ ವಿಜಯನಗರ ಕಿಂಗ್ ಅಂದ್ರೆ ಆರು ಜನ ರಾಜರುಗಳಿಗೆ ರಾಜಗುರುಗಳಾಗಿದ್ರು. ಆ ಪರಂಪರೆಯಲ್ಲಿ ಯಾರೆಲ್ಲ ಬಂದ್ರು, ಕೃಷ್ಣದೇವರಾಯನ ಹಿಂದೆ ಯಾರು ಬಂದಿದ್ರು ಅವ್ರಿಗೂ ಕೂಡ ರಾಜಗುರುಗಳಾಗಿದ್ದವರು ವ್ಯಾಸರಾಜರೇನೆ. ಆರು ಜನ ವಿಜಯನಗರ ರಾಜರಿಗೆ ರಾಜಗುರುಗಳಾಗಿ ಅವರು ಇದ್ರು. ಇಂಥ ವ್ಯಾಸರಾಜರು ಅಲ್ಲಿ ಯಾವಾಗಂದ್ರೆ ಅವಾಗ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇರುತ್ತಲ್ಲ, ರಾಜ ಅಂದ್ಮೇಲೆ ಅವಂದು ರಾಜನ ಆಳ್ವಿಕೆ ಇರುತ್ತೆ, ತುಂಬಾ ಕನ್ಸ್ಟ್ರಕ್ಷನ್ಸ್ ಎಲ್ಲ ಆಗ್ಬೇಕಾಗಿರುತ್ತೆ. ರಾಜ ಎಷ್ಟು ಸ್ಟ್ರಿಕ್ಟ್ ಆಗಿದ್ದ ಅಂದ್ರೆ ಕೃಷ್ಣದೇವರಾಯ, ಒಬ್ರಿಗೆ ಯಾರಿಗಾದ್ರೂ ಕಾಂಟ್ರಾಕ್ಟ್ ಕೊಟ್ಟ ಅಂದ್ರೆ ಆ ವಿತ್ ಇನ್ that period ಅದು ಮುಗಿಲೇಬೇಕು ಅದನ್ನ, ಆ ಕೆಲಸ. ಅದಕ್ಕೋಸ್ಕರ ಆ ರೀತಿ ಸ್ಟ್ರಿಕ್ಟ್ ಆಗಿ ಹೇಳಿಬಿಟ್ಟು ಅವರು ಕಾಂಟ್ರಾಕ್ಟರ್ಗಳಿಗೆ ಅದನ್ನ ಕೊಟ್ಟಿರ್ತಾರೆ ಕಾಂಟ್ರಾಕ್ಟ್. ಅದ್ರಲ್ಲಿ ಏನಾಯ್ತಂತೆ, ಒಂದ್ಸರಿ ಡಿಪೆಂಡಿಂಗ್ ಅಪಾನ್ the ಅವ್ರ ಸ್ಕಿಲ್ಸ್, ಇವಾಗ ನಾವು ಕೂಡ ಹಾಗೆ ಅಲ್ವಾ ಮಾಡೋದು, ಮನೆ ಏನಾದ್ರೂ ಕಟ್ಟಬೇಕಾದ್ರೆ ಅಂದಾಗ ತೀರಾ ಬರೀ ಸಿಮೆಂಟು ಗಾರೆ ಅದನ್ನೆಲ್ಲ ಮಾಡ್ತಾ ಇರ್ತಾರಲ್ಲ ಗ್ರೌಂಡ್ ಲೆವೆಲ್ ಜನಗಳು, ಬಾಣ್ಲಿ ಎಲ್ಲ ಎತ್ಕೊಂಡು ಹೋಗ್ತಾ ಇರ್ತಾರಲ್ಲ ಮೈ ಮೇಲೆ, ಮರಳಿಂದು ಅದನ್ನೆಲ್ಲ ತಗೊಂಡು ಹೋಗ್ತಾ ಇರ್ತಾರಲ್ಲ ತಲೆ ಮೇಲೆ, ಅವ್ರಿಗೆ ಸ್ವಲ್ಪ ಕಡಿಮೆ ಸಂಬಳ ಇರುತ್ತೆ, ಸೇ ಒಂದ್ ಎಂಟ್ನೂರು ರೂಪಾಯಿ ಪರ್ ಡೇ ಕೊಡ್ತಾ ಇರ್ತಾರೆ. ಅವ್ರನ್ನ ಸ್ವಲ್ಪ ಮೇಂಟೈನ್ ಮಾಡ್ತಾ ಇರ್ತಾರಲ್ಲ, ಅವ್ರ ಹತ್ರ ಕೆಲಸ ಮಾಡಿಸ್ತಿರ್ತಾನಲ್ಲ ಮೇಸ್ತ್ರಿ, ಅವನಿಗೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಸಂಬಳ ಕೊಡ್ತಾ ಇರ್ತಾರೆ. ಅವನಿಗೂನು ಇನ್ನ ಪ್ಲಾನ್ ಕೊಡ್ತಾ ಇರ್ತಾನಲ್ಲ ಇಂಜಿನಿಯರು, ಅವನಿಗೆ ಜಾಸ್ತಿ ಸಂಬಳ ಇರುತ್ತೆ. ಹೇಗೆ ನಮ್ಮಲ್ಲೂ ಗ್ರಡೇಷನ್ಸ್ ಇದೆ, ಫಾರ್ ಎಕ್ಸಾಂಪಲ್ ಸ್ಕೂಲಲ್ಲಿ ಕೂಡ ಹೌಸ್ ಕೀಪಿಂಗ್ ಜನಗಳಿರ್ತಾರಲ್ಲ ಅವ್ರಿಗೆ ಕಡಿಮೆ ಸಂಬಳ, ಹೌಸ್ ಕೀಪಿಂಗ್ ಅವ್ರಿಗೆ ಹೋಲಿಸಿದ್ರೆ ನರ್ಸರಿ ಪ್ರೈಮರಿ ಟೀಚರ್ಸ್ಗಳಿಗೆ ಸ್ವಲ್ಪ ಜಾಸ್ತಿ ಸಂಬಳ ಇರುತ್ತೆ, ಅವ್ರಿಗೂ ಮೇಲ್ಗಡೆ ಹೈಸ್ಕೂಲ್ ಟೀಚರ್ಸ್ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಂಬಳ ಇರುತ್ತೆ. ಆ ರೀತಿ ಪ್ರಿನ್ಸಿಪಲ್ಗೆ ಅವ್ರಿಗೆಲ್ಲ ಇನ್ನ ಜಾಸ್ತಿ ಇರುತ್ತೆ. ಹೇಗೋ ಹಾಗೆ ಅಕಾರ್ಡಿಂಗ್ ಟು their skills, ಅವ್ರ ಲೆವೆಲ್ ಆಫ್ ಹೇಗಿದೆ ಅದ್ರದ್ದು ಸ್ಕಿಲ್ ಪ್ರಕಾರವಾಗಿ ಏನ್ ಮಾಡ್ತಾ ಇದ್ರಂತೆ, ಅವ್ರಿಗೆ ಇಷ್ಟು ಸ್ಯಾಲ್ರಿ ಅಂತ ಫಿಕ್ಸ್ ಮಾಡ್ತಾ ಇದ್ರಂತೆ. ಒಂದಿನ ಏನಾಯ್ತಂತೆ, ಕೂಲಿಯವರು ಎರಡು ಗ್ರೂಪ್ ಅವರು, ಅವರು ಇಲ್ಲ ನೀವು ಎಲ್ಲಾರ್ಗೂ ಒಂದೇ ತರ ಕೂಲಿ ಕೊಡ್ತಾ ಇಲ್ಲ, ಅವ್ರಿಗೊಂಥರ ಕೂಲಿ ಕೊಡ್ತಾ ಇದ್ದೀರಾ, ನಮ್ಗೊಂಥರ ಕೂಲಿ ಕೊಡ್ತಾ ಇದ್ದೀರಾ, ನಮ್ಮೆಲ್ಲರಿಗೂ ಒಂದೇ ತರ ಕೂಲಿ ಕೊಡಂಗಿದ್ರೆ ನಾವು ಕೆಲಸ ಮಾಡ್ತೀವಿ, ಇಲ್ದೇ ಇದ್ರೆ ರಾಜನ ಹತ್ರ ಹೋಗ್ತೀವಿ ಕಂಪ್ಲೇಂಟ್ ತಗೊಂಡು ಅಂತ ಹೇಳ್ತಾರಂತೆ. ಪುಟ್ಟ ವಿಚಾರ, ಕೂಲಿ ಕೊಡೋ ವಿಚಾರಕ್ಕೆ ರಾಜನ್ ತನಕ ಹೋಗ್ತೀನಿ ಅಂತ ಹೇಳ್ತಾರಂತೆ. ಇವ್ರಿಗೆ ಪಾಪ ಹೆದರಿಕೆ ಆಗಕ್ಕೆ ಶುರುವಾಗುತ್ತೆ ಕಾಂಟ್ರಾಕ್ಟರ್ಗೆ.
ಅವ್ರೇನ್ ಮಾಡ್ತಾರಂತೆ, ವ್ಯಾಸರಾಜರ ಹತ್ರ ಬರ್ತಾರಂತೆ. ಗುರುಗಳೇ ನೋಡಿ ಈ ರೀತಿ ತುಂಬಾ ಗಲಾಟೆ ಮಾಡ್ತಾ ಇದ್ದಾರೆ, ಅವ್ರು ನೋಡಿ ರಾಜನ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ರಾಜ ಏನ್ ಅನ್ಕೋತಾನೆ, ಅವನಿಷ್ಟು ಗ್ರೌಂಡ್ ಲೆವೆಲಲ್ಲಿ ಯೋಚನೆ ಮಾಡಲ್ಲ ರಾಜ. ರಾಜ ಅನ್ಕೋತಾನೆ, ಹೌದಲ್ವಾ, ಕೂಲಿ ಕೆಲಸದವ್ರು ಯಾಕೆ ಈಕ್ವಲ್ ಆಗಿ ಸ್ಯಾಲ್ರಿ ಕೊಡ್ತಾ ಇಲ್ಲ ಅಂತ ಅನ್ಬಿಟ್ಟು, ಮೇ ಬಿ ಆ ದುಡ್ಡನ್ನ ನೀನು ಯಾಮಾರಿಸಿ ನೀನ್ ಎಕ್ಸ್ಟ್ರಾ ಇಟ್ಕೋತಾ ಇದ್ಯಾ ಅಂತ ರಾಜ ಶಿಕ್ಷೆ ಕೊಟ್ಬಿಟ್ರೆ ಅದಕ್ಕೋಸ್ಕರ ಹೆದರಿಕೆ ಆಗುತ್ತೆ ಅವನಿಗೆ. ಅದಕ್ಕೆ ವ್ಯಾಸರಾಜರ ಹತ್ರ ಬಂದು ಕೇಳ್ಕೊಂಡಾಗ ವ್ಯಾಸರಾಜರು ಹೇಳ್ತಾರಂತೆ, ತಲೆ ಕೆಡಿಸ್ಕೊಂಬೇಡ, ನಾನ್ ನಿನ್ನೆ ಹೇಳ್ದಂಗೆ ಗೋಪಾಲಕೃಷ್ಣ ವ್ಯಾಸರಾಜರದ್ದು ಪ್ರತಿಮೆ, ಅವ್ರ ಸಂಸ್ಥಾನ ಪ್ರತಿಮೆ, ಆ ಗೋಪಾಲಕೃಷ್ಣಂದು ಸಾಯಂಕಾಲ ಪೂಜೆ ಆಗತ್ತೆ, ತೊಟ್ಲು ಪೂಜೆ ಆಗತ್ತೆ. ಆ ಪೂಜೆಗಿಂತ ಮುಂಚೆ ಏನ್ ಮಾಡು, ಎಲ್ಲ ಕೂಲಿಯವ್ರನ್ನ ನನ್ನ ಹತ್ರ ಬಂದು ನೋಡಕ್ ಹೇಳು, ಅವ್ರಿಗೆ ಹೇಳು ಈ ತರ ವ್ಯಾಸರಾಜರು ಕರಿತಾ ಇದ್ದಾರೆ, ಗುರುಗಳು ಕರಿತಾ ಇದ್ದಾರೆ, ಬರ್ಬೇಕಂತೆ, ಮಠಕ್ ಹೋಗು ಅಂತ ಹೇಳಿ ಅವರೆಲ್ಲ ಬರ್ಲಿ ನನ್ನ ಹತ್ರ ಅಂತ ಹೇಳ್ತಾರಂತೆ. ಅದಕ್ಕೆ ಬೆಳಿಗ್ಗೆ ಬಂದ್ಬಿಟ್ಟು ಅವ್ನು ಹೇಳ್ತಾನಂತೆ ಕೂಲಿಯವ್ರಿಗೆ, ನೋಡಪ್ಪ ನೀವು ರಾಜರ ಹತ್ರ ಹೋಗೋದಲ್ಲ, ರಾಜರ ಹತ್ರ ಹೋಗೋಕ್ಕಿಂತ ಮುಂಚೆ ನಮ್ಮ ಹತ್ರ ಬರಬೇಕು ಅಂತ ಗುರುಗಳು ಹೇಳಿದ್ದಾರೆ, ಅವ್ರು ನಿಮ್ಮ ಹತ್ರ ಮಾತಾಡ್ತಾರಂತೆ ಅಂತ. ಯಾಕಂದ್ರೆ ಗುರುಗಳಂದ್ರೆ ತುಂಬಾ ಭಕ್ತಿ ಇರುತ್ತಲ್ವಾ ಕೆಲಸದವ್ರಿಗೂನು, ಆಯ್ತು ಅಂತ ಒಪ್ಕೋತಾರಂತೆ. ಅದಕ್ಕೆ ಇವನು ಬೆಳಿಗ್ಗೆ ಬಂದು ಆ ಮೇಸ್ತ್ರಿ ಯಾರು ಇರ್ತಾನೆ ಕಾಂಟ್ರಾಕ್ಟರು, ಅವನು ಬಂದು ವ್ಯಾಸರಾಜರ ಹತ್ರ ಹೇಳ್ತಾನಂತೆ, ಒಪ್ಕೊಂಡಿದ್ದಾರೆ ಸ್ವಾಮಿ, ಈ ರೀತಿ ಬರ್ತಾ ಇದ್ದಾರೆ ಈವ್ನಿಂಗು ನಿಮ್ಮನ್ನ ಮೀಟ್ ಮಾಡೋದಿಕ್ಕೆ ಅಂತ. ಆಗ ವ್ಯಾಸರಾಜರು ಹೇಳ್ತಾರಂತೆ, ಡೈಲಿ ನೀನ್ ಯಾರ್ಯಾರಿಗೆ ಎಷ್ಟೆಷ್ಟು ವೇಜಸ್ ಕೊಡ್ತಾ ಇದ್ದೆ, ಸಂಬಳ ಎಷ್ಟು ಕೊಡ್ತಾ ಇದ್ದೆ ಡೈಲಿ ವೇಜಸ್ಸು, ಅಷ್ಟೇ ಸಂಬಳನ ಏನ್ ಮಾಡು ನೀನು ಕರೆಕ್ಟಾಗಿ ಇಲ್ಲಿ ಎದುರುಗಡೆ ಒಂದು ಫೀಲ್ಡ್ ಇರುತ್ತೆ, ಪುಟ್ಟು ಫೀಲ್ಡು, ಅಲ್ಲಿ ಸಪ್ರೇಟ್ ಸಪ್ರೇಟ್ ಗುಂಪುಗಳಲ್ಲಿ ಮಾಡಿಡು, ಸಪ್ರೇಟ್ ಗ್ರೂಪಲ್ಲಿ ಅದನ್ನ ಮಾಡಿಟ್ಬಿಟ್ಟು ಏನ್ ಮಾಡು, ನೀನ್ ಬರ್ಕೋ ಒಂದ್ ಕಡೆ ಯಾವ್ಯಾವ ವರ್ಕರ್ಗೆ ಅಗೇನ್ಸ್ಟ್ his name ಒಂದ್ ಟೇಬಲ್ ಮಾಡ್ಕೋ, ಒಂದ್ ಕಾಲಮ್ ಎರಡು ಕಾಲಮ್, ಯಾವ್ದೋ ಒಂದ್ ಕಾಲಮ್ ಹೆಸರು, ಇನ್ನೊಂದ್ ಕಾಲಮ್ ಅಲ್ಲಿ ಅವನಿಗೆ ಎಷ್ಟು ಡೈಲಿ ವೇಜಸ್ಸು ಅಂತ ಅದನ್ನ ನೀನು ನಿನ್ನ ಹತ್ರ ಇಟ್ಕೋ, ರೆಡಿ ಮಾಡ್ಕೋ. ನೀನು ಮಾಡ್ಕೊಂಡು ಏನ್ ಮಾಡು, ನೀನ್ ಇವಾಗ ಫಾರ್ ಎಕ್ಸಾಂಪಲ್ ಒಬ್ಬನಿಗೆ, ಆ ಕಾಲದಲ್ಲೆಲ್ಲ ರುಪೀಸ್ ಇರ್ಲಿಲ್ಲ, ಪೇಪರ್ ನೋಟ್ಗಳಿಟ್ಟು ನಮ್ಮನ್ನ ಯಾಮಾರಿಸ್ತಿರ್ಲಿಲ್ಲ, ಕಲರ್ ಕಲರ್ ನೋಟ್ಸು ಆಯ್ತಾ. ಪೇಪರ್ನ ನೀವು ವ್ಯಾಲ್ಯೂ ಹಾಕಿದ್ರೆ same quality of paper, colour change, denomination change, ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಮಾಡ್ಬಿಡ್ತಾ ಇದ್ದಾರೆ ಇವಾಗ. They are cheating us. ಆದ್ರೆ ಆಗಿನ ಕಾಲದಲ್ಲಿ ನಾನು ಹೇಳಿದ್ನಲ್ಲ, ಮುತ್ತು ರತ್ನಗಳನ್ನೇ ಫುಟ್ಪಾತಲ್ಲಿ ಇಟ್ಟು ವ್ಯಾಪಾರ ಮಾಡ್ತಿದ್ದವರು ಕೃಷ್ಣದೇವರಾಯ, ಅವ್ರದ್ರಲ್ಲೆಲ್ಲ ಹೇಗಿತ್ತು wages in the silver coin, gold coin ರೂಪದಲ್ಲೇ ಇದ್ದಿದ್ದು. ಅದಕ್ಕೆ ಹೇಳ್ತಾನಂತೆ, ಇವಾಗ ಫಾರ್ ಎಕ್ಸಾಂಪಲ್ ಒಬ್ಬನಿಗೆ ಟೆನ್ ಗೋಲ್ಡ್ ಕಾಯಿನ್ಸ್ ಕೊಡಬೇಕು, ಇನ್ನೊಬ್ಬನಿಗೆ ಏಯ್ಟು, ಮತ್ತೊಬ್ಬನಿಗೆ ಫೈವ್, ಅದನ್ನ ಹೆಸರು ಬರಿ, ಅದನ್ನ ನಂಬರ್ಸ್ ಬರಿ, ಅಷ್ಟನ್ನ ಬರೆದು ಬಿಟ್ಟು ಸಪ್ರೇಟ್ ಸಪ್ರೇಟ್ ಆಗಿ ಗುಡ್ಡೆ ಮಾಡಿಡು. ಆ ಗುಡ್ಡೆ ಮೇಲೆ ಏನ್ ಮಾಡು, ಮರಳ ಹಾಕ್ಬಿಡು, ಸಪ್ರೇಟ್ ಮರಳ ದಿಬ್ಬ ಆಯ್ತಾ. ಪುಟಾಣಿ ನಾವೆಲ್ಲ ಇವಾಗ ಬೀಚ್ ಸೈಡ್ ಎಲ್ಲ ಹೋದ್ರೆ ಮಕ್ಕಳುಗಳು ನೀವೆಲ್ಲ ಮಾಡ್ತಿರಲ್ಲ, ಮರಳಿಂದ ಒಂದು ಪುಟ್ಟದು ದಿಬ್ಬ ಮಾಡ್ತಿರಲ್ಲ, ಆ ತರ ಮಾಡ್ಕೊಂಡು ಇಡು ನೀನು ಅಂತ ಹೇಳ್ತಾರಂತೆ. ಸೊ ಅವರು ಬರ್ತಾರೆ ಈವ್ನಿಂಗ್ ಎಲ್ಲ ಪೂಜೆ ಟೈಮ್ಗೆ. ಅವಾಗ ಬಂದಾಗ ವ್ಯಾಸರಾಜರು ಹೇಳ್ತಾರಂತೆ, ಅಲ್ರಪ್ಪ ಏನಿದು ಇಷ್ಟು ಪುಟಾಣಿ ಕೂಲಿ ವಿಚಾರಕ್ಕೆ ನೀವು ಹೋಗಿ ರಾಜನ್ ತನಕ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂದಿದ್ದೀರಂತೆ, ಆ ಥರ ಎಲ್ಲ ಮಾಡಬಾರ್ದು ನೀವು, ಅಷ್ಟು ಚಿಕ್ಕ ಚಿಕ್ಕ ವಿಚಾರಕ್ಕೆಲ್ಲ ರಾಜನ್ಗೆ ಹೋಗಿ ತಲೆ ತಿನ್ಬೇಡಿ. ನಿಮ್ಗೆ ಇವಾಗ ಏನು ನಿಮ್ಮ ಸಂಬಳ ಎಷ್ಟು ಬರಬೇಕು ಅನ್ನೋತ್ತಾನೆ, ಇಲ್ಲಿ ನೋಡಿ ಸಪ್ರೇಟ್ ಸಪ್ರೇಟ್ ಆಗಿ ಮರಳಿಂದು ದಿಬ್ಬಗಳೆಲ್ಲ ಇಲ್ಲಿದೆ. ಆ ಮರಳಿನ ದಿಬ್ಬದ ಒಳಗಡೆ ನಿಮ್ಗೆ ಎಷ್ಟು ದುಡ್ಡು ಬೇಕಾಗಿದೆಯೋ ಅಷ್ಟನ್ನ ಇಟ್ಟಿದ್ದಾನೆ. ಆಕ್ಚುಲಿ ಕಾಂಟ್ರಾಕ್ಟರ್ ಹತ್ರ ನಾನು ಇಡ್ಸಿದ್ದೀನಿ, ನೀವೆಲ್ಲರೂ ಹೋಗಿ ಏನ್ ಮಾಡಿ, ಫಾರ್ ಎಕ್ಸಾಂಪಲ್ ಟ್ವೆಂಟಿ ವರ್ಕರ್ಸ್ ಇದ್ರು ಅನ್ಕೊಳ್ಳಿ, twenty heaps were there, ಆ ಹೀಪ್ಸ್ ಆಫ್ ಸ್ಯಾಂಡ್, ಅಲ್ಲಿಗೆ ನಿಮ್ ಇಷ್ಟ ಬಂದ ಕಡೆ ನೀವು ಹೋಗಿ ಕೂತ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ಆಮೇಲೆ ಆ ಸ್ಯಾಂಡನ್ನ ತೆಗೀರಿ, ನೀವು ತೆಗ್ದಾಗ ನಿಮಗೆ ಎಷ್ಟು ದುಡ್ಡು ಸಿಕ್ಕತ್ತಲ್ಲ, that is your actual salary ಅಂತ ಆಕ್ಸೆಪ್ಟ್ ಮಾಡ್ಕೊಳ್ಳಿ ನೀವು ಅಂತ ಹೇಳ್ತಾರಂತೆ. ಯಾಕಂದ್ರೆ ಯಾರಿಗೆ ಯಾವ್ದು ಇದ್ರಲ್ಲಿ ಅವ್ರಿಗೇನ್ ನೋಡು, ಅದ್ರ ಮೇಲೆ ಏನ್ ಹೆಸರು ಬರ್ದಿಲ್ಲ, ಒಳ್ಳೆ ಫ್ಲಾಗ್ ಸಿಗಿಸ್ತೀವಲ್ಲ ಆ ತರ ಬರೆದ್ಬಿಟ್ಟು ಸಿಗಿಸ್ಬಿಟ್ಟು ಅವರು ಅಗೇನ್ಸ್ಟ್ the flag ಅವ್ರ ಹೆಸರೇನಾದ್ರೂ ಬರೆದು ಬಿಟ್ಟಿದ್ರೆ ಅವ್ರು ಹೋಗಿ ಅವ್ರ ಹೆಸರಿರೋ ಜಾಗದಲ್ಲಿ ಕೂತ್ಕೋತಾ ಇದ್ರು. ಹೆಸರೆಲ್ಲ ಏನ್ ಬರ್ದಿಲ್ವಲ್ಲ, ಎಲ್ಲಾ ಕಡೆ ಬರೀ ಮರಳಿನ ದಿಬ್ಬ ಕಾಣ್ತಾ ಇದೆ ಅಷ್ಟೇ. ನೀವ್ ಇಪ್ಪತ್ ಜನ ಇದ್ದೀರಾ, ಇಪ್ಪತ್ ಮರಳಿನ ದಿಬ್ಬ ಇದೆ, ನಿಮ್ ಇಷ್ಟ ಬಂದ್ ಕಡೆ ನೀವು ಕೂತ್ಕೊಳ್ಳಿ, ಆಮೇಲೆ ಮರಳನ್ ತೆಗೀರಿ, ಒಳಗಡೆ ನಿಮ್ಗೆ ದುಡ್ಡು ಸಿಕ್ಕತ್ತೆ. ಭಗವಂತ ಅಷ್ಟು ದುಡ್ಡು ನಿಮ್ಗೆ ಅಂತ ಕೊಡ್ಸಿದಾನೆ ಅಂತ ನೀವು ಪಕ್ಕಾ ಮಾಡ್ಕೊಂಬಿಡಿ, ತಲೆ ಕೆಡಿಸ್ಕೋಬೇಡಿ, ಇನ್ಮೇಲಿಂದ ಗಲಾಟೆಗಳು ಮಾಡಬಾರ್ದು. ಇವತ್ತು ಏನ್ ದುಡ್ಡು ಸಿಕ್ತು ನಿಮ್ಗೆ, ನಾಳೆಯಿಂದ ಕೂಡ ಸೇಮ್ ಅಮೌಂಟ್ ನಿಮ್ಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾರಂತೆ ವ್ಯಾಸರಾಜರು. ಆಯ್ತು ಅಂತ ಜನಗಳೇನ್ ಮಾಡ್ತಾರೆ, ಕೂಲಿಯವರು ಎಲ್ಲರೂ ಹೋಗಿ ಆ ಸಪ್ರೇಟ್ ಸಪ್ರೇಟ್ ಮರಳಿನ ದಿಬ್ಬ ಏನಿತ್ತಲ್ಲ ಒಬ್ಬೊಬ್ರು ಒಂದೊಂದನ್ನ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಲ್ಲಿ ಹೋಗಿ ಕೂತ್ಕೋತಾರಂತೆ. ಅವ್ರು ಅದನ್ನ ಅಗ್ದಾಗ, ಮರಳನ್ನ ತೆಗ್ದಾಗ ಫಾರ್ their surprise, ಇಷ್ಟು ದಿನ ಅವ್ರಿಗೆ ಏನ್ ಸ್ಯಾಲ್ರಿ ಸಿಗ್ತಾ ಇತ್ತು, ಫಾರ್ ಎಕ್ಸಾಂಪಲ್ ಒಬ್ಬನ ಹೆಸರು ಎ, ಅವನಿಗೆ ಟೆನ್ ಕಾಯಿನ್ ಸಿಗ್ಬೇಕಾಗಿತ್ತು ಡೈಲಿ ಅಂದ್ರೆ ಅವನ್ ಯಾವ ಪ್ಲೇಸಲ್ಲಿ ಕೂತಿದ್ನಲ್ಲ ಆ ಮರಳಿನ ದಿಬ್ಬ, ಅಲ್ಲಿ ಟೆನ್ ಕಾಯಿನ್ಸೇ ಇತ್ತಂತೆ. ಇನ್ನೊಬ್ಬನ್ಗೆ ಅನ್ಗೋ ಫೈವ್ ಕಾಯಿನ್ಸ್ ಸಿಗಬೇಕಾಗಿತ್ತು ಬಿ ಅಂತಂದ್ರೆ ಅವನಿಗೆ ಫೈವ್ ಕಾಯಿನ್ಸ್ ಸಿಕ್ಕು ಅಂತ ಮರಳಿನ ದಿಬ್ಬದ ಎದುರುಗಡೆನೇ ಅವನ್ ಕೂತಿದ್ನಂತೆ. ಆ ರೀತಿ ಆಶ್ಚರ್ಯ ಆಯ್ತಂತೆ, ಏ ಇಷ್ಟು ದಿನ ನಾವು ತಗೊಂತಿದ್ದೇ ದುಡ್ಡು ಬಂದಿದ್ಯಲ್ಲಪ್ಪ, ಹಂಗಾದ್ರೆ ಹಾಗಾದ್ರೆ ಭಗವಂತನ ಡಿಸಿಷನ್ ಇದು, ಇದಕ್ಕೆ ಅಗೇನ್ಸ್ಟ್ ಆಗಿ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರಂತೆ, ವ್ಯಾಸರಾಜರ ಹತ್ರ ಕ್ಷಮೆ ಕೇಳ್ಕೊಂಡ್ರಂತೆ. ಆಯ್ತು ಸ್ವಾಮಿ, ನಮ್ಮಿಂದ ತಪ್ಪಾಯ್ತು, ನಾಳೆಯಿಂದ ನಮ್ಗೇನ್ ಸಿಕ್ತು ಇವಾಗ ಆ ವ್ಯಾಲ್ಯೂ ಏನ್ ಸಿಕ್ಕಿದೆ, ಟೆನ್ನೋ ಫೈವೋ ಏನ್ ಸಿಕ್ಕಿದೆಯಲ್ಲ ಅದನ್ನೇ ಕಂಟಿನ್ಯೂ ಮಾಡಕ್ ಹೇಳಿ, ನಾವ್ ಈ ರೀತಿ ಅವನ ಅವ್ರ ಹತ್ರ ಹೋಗಿ ಮಾತಾಡಬಾರ್ದಾಗಿತ್ತು ಅಂತ ಹೇಳ್ಕೊಂಡು ಅವ್ರು ಸಾರಿ ಕೇಳ್ಬಿಟ್ಟು ಹೋಗ್ತಾರಂತೆ ವ್ಯಾಸರಾಜರು. ಈ ರೀತಿ ಅವ್ರೇನ್ ಮಾಡಿದ್ದಾರೆ, ಆ ಕಾನ್ಫ್ಲಿಕ್ಟ್ ಅನ್ನೋದೇನಿತ್ತು ಅದನ್ನ ಅವರು ರಿಸಾಲ್ವ್ ಮಾಡಿದ್ರು. ರಾಜನ್ ತನಕ ಹೋಗೋದ್ ಬೇಕಾಗಿಲ್ಲ. ಅದಕ್ಕೆ ರಾಜ ಗುರುಗಳು ಅನ್ನೋದು, ರಾಜನ್ಗೂ ಗುರುಗಳು. ಎಷ್ಟೋ ಫಾರಿನ್ ಆಥರ್ಸ್ ಆ ಕಾಲದವರು, ಕೃಷ್ಣದೇವರಾಯನ್ ಕಾಲ್ ಕಾಲದವರು, ಅವರು when they visited ಈ ವಿಜಯನಗರ ಕಿಂಗ್ಡಮ್, ಅವ್ರು ಬರೆದಿದ್ದಾರೆ ಅದರಲ್ಲಿ, ಅವ್ರ ಬುಕ್ಕಲ್ಲಿ. ಯಾಕಂದ್ರೆ ವಿ ನಮ್ಮಲ್ಲಿ ಹಿಸ್ಟ್ರಿ ಅನ್ನೋದು it is very weak. ಯಾಕಂದ್ರೆ ನಾವೆಲ್ಲ ಏನಿದ್ರು ತಲೆಯಲ್ಲಿ ಇಟ್ಕೊಂತಾ ಇದ್ದಿದ್ದು ಶ್ರುತಿ ಸ್ಮೃತಿ, ಆ ಯಾರು ಬರ್ದಿಡ್ತಾ ಇರುವಂತ ಪ್ರಾಕ್ಟೀಸ್ ಇರ್ಲಿಲ್ಲ ನಮ್ದ್ರಲ್ಲಿ. ಆದ್ರೆ ಅವರೆಲ್ಲ ಬರ್ದಿಡೋರು. ಹಾಗಾಗಿ ಅವ್ರೇನ್ ಮಾಡಿದ್ದಾರೆ, ಈ ರೀತಿ Krishnadevaraya in the battle field, battle field ಅಲ್ಲಿ ಯುದ್ಧ ಮಾಡ್ಬೇಕಾದ್ರೆ ಮಧ್ಯ ಮಧ್ಯ ಅವನೇನ್ ಮಾಡ್ತಾ ಇದ್ನಂತೆ, ಬ್ಯಾಟಲ್ ಫೀಲ್ಡ್ ಅಲ್ಲಿ ಒಂದ್ ಕಡೆ ಬಿಡಾರ, ಅವರೆಲ್ಲ ಇರ್ತಾರಲ್ಲ ಸೈನಿಕರೆಲ್ಲ, ಅಂತ ಬಿಡಾರದಲ್ಲಿ ಹೋಗಿ ಒಬ್ಬ ಸ್ಯಾಫ್ರನ್ ಡ್ರೆಸ್ ಹಾಕೊಂಡಿರೋರು, ಅಂದ್ರೆ ಸನ್ಯಾಸಿಗಳ ಹತ್ರ ಹೋಗಿ ಅವನು ಮಾತಾಡ್ಕೊಂಡು ಬರ್ತಾ ಇದ್ನಂತೆ. ಆ ಸನ್ಯಾಸಿಗಳು ನನ್ ಅದರ್ ದ್ಯಾನ್ ವ್ಯಾಸರಾಜರು. ಆ ವ್ಯಾಸರಾಜರು ಅಂಥವ್ರ ಹತ್ರ ಇವನು ಮಾತಾಡಿ ಸಜೆಷನ್ಸ್ ತಗೊಂಡು ಅವನು ಯುದ್ಧ ಮಾಡಬೇಕಾದ್ರೂ ಕೂಡ ರಾಜಗುರುಗಳ ಹತ್ರ ಸಜೆಷನ್ಸ್ ತಗೊಂತಾ ಇದ್ದ. ಆ ಲೆವೆಲ್ ವಾಸ್ the ಮರ್ಯಾದೆ ಆಫ್ ರಾಜಗುರುಗಳು. ಆ ರೀತಿ ಅವ್ರ ಐಡಿಯಾಸ್ ಕೊಡ್ತಾ ಇದ್ದಿದ್ದು. ಅದಕ್ಕೆ ಈ ಕಾನ್ಫ್ಲಿಕ್ಟ್ ರಾಜನ್ ತನಕ ಹೋಗಕ್ಕೆ ಬಿಡ್ಲಿಲ್ಲ ಅವರು, ಇವರೇ ರಿಸಾಲ್ವ್ ಮಾಡಿದ್ರು ಅದನ್ನ. ಅದು ಇವ್ರ ಕೆಪಾಸಿಟಿ ರಾಜಗುರುಗಳದು. ಹಾಗೆ ಮಾಡಿದ್ರು ಅನ್ನೋ ಅಂಥದ್ದನ್ನ ಗುರು ಮಧ್ವಪತಿ ಆಗಿದ್ರಲ್ಲ ಈಗಿನ ವಿಜಯದಾಸರು, ಅವರು ಅವ್ರ ತಮ್ಮ ಆಗಿರುವಂತ ಆನಂದದಾಸರಿಗೆ ಹೇಳ್ತಾರಂತೆ. ಹಾಗೇ ಮುಂದಕ್ಕೆ ಬರ್ಬೇಕಾದ್ರೆ ಒಂದು ಓಣಿ ಕಾಣತ್ತಂತೆ. ಓಣಿ ಅಂದ್ರೆ ಒಂದು ಸ್ಮಾಲ್ ಸ್ಟ್ರೀಟ್. ಅಲ್ಲಿಗೆ ಬಂದ ತಕ್ಷಣ ಸುಮ್ಮನೆ ಸೈಲೆಂಟ್ ಆಗಿ ನಿಂತು ಬಿಟ್ರಂತೆ. ಈಗ ಅದೆಲ್ಲ ಖಾಲಿ ಓಣಿ, ಯಾಕಂದ್ರೆ ವಿಜಯದಾಸರ ಕಾಲಕ್ಕೂ ಪುರಂದರದಾಸರಿಗೂ some two hundred years difference was there. ಆದ್ರೂ ಅವ್ರಿಗೆ ಹಿಂದಿನ ಜನ್ಮದೆಲ್ಲ ರೀಕಲೆಕ್ಟ್ ಆಗ್ತಾ ಇದೆಯಲ್ಲ, ಅದಕ್ಕೆ ಅಲ್ಲೇ ನಿಂತು ಬಿಟ್ರಂತೆ. ಏನಣ್ಣ ನಿಂತೇ ಬಿಟ್ಟೆ ನೀನು ಅಂತ ಕೇಳಿದಾಗ, ಏನಿಲ್ಲ ಕಣೋ, ಮುಂಚೆ ಪುರಂದರದಾಸರ ಕಾಲದಲ್ಲಿ ಇಲ್ಲೊಂದು ಮನೆ ಇದ್ದಿತ್ತು. ಪುರಂದರದಾಸರದ್ದು ಒಂದು ಹೇಗಿತ್ತು ಅಂದ್ರೆ ಸಿಸ್ಟಮ್ಮು, ಸಿಕ್ ಸಿಕ್ದವ್ರ ಮನೆಗೆಲ್ಲ ಹೋಗಿ ಭಿಕ್ಷೆ ಬೇಡ್ತಾ ಇರ್ಲಿಲ್ವಂತೆ ಅವರು. ಯಾ ಅವ್ರಿಗೆ ಗೊತ್ತಾಗ್ತಾ ಇತ್ತಂತೆ ಯಾರು ನಿಜವಾಗ್ಲೂ ಒಳ್ಳೆಯವರು, ಧರ್ಮಿಷ್ಠರು, ಯಾರು ಧರ್ಮದ ಪ್ರಕಾರ ನಡ್ಕೋತಾರೆ ಅವ್ರ ಮನೆಗೆ ಮಾತ್ರ ಅವ್ರು ಹೋಗ್ತಾ ಇದ್ರಂತೆ. ಆ ರೀತಿ ಒಂದು ದಿನ ಒಂದು ಮನೆ ಮುಂದೆ ಬಂದು ಭಿಕ್ಷೆ ಬೇಡ್ತಾರಂತೆ. ಭಿಕ್ಷೆ ಬೇಡಬೇಕಾದ್ರೆ ಸೊಸೆ ಹೊರಗಡೆ ಬರ್ತಾಳೆ ಭಿಕ್ಷೆ ಹಾಕೋದಿಕ್ಕೆ. ಸೊಸೆ ಹತ್ರ ಮಾತಾಡ್ತಾ ಜನರಲ್ ಆಗಿ ಉಭಯ ಕುಶಲೋಪರಿ ಅಂತ ಏನ್ ಹೇಳ್ತೀವಿ, ಮಾತಾಡ್ತಾ ಮಾತಾಡ್ತಾ ಏನ್ ಕೇಳ್ತಾರಂತೆ, ನಿನ್ ಮಾವ ಎಲ್ಲಮ್ಮ ಅಂತ ಕೇಳ್ತಾರಂತೆ. ಆಗ ಆ ಸೊಸೆ ಹೇಳ್ತಾಳಂತೆ, ಮಾವಂದು ಚಪ್ಲಿದು ಉಂಗ್ರ ಅಂತ ಹೇಳ್ತೀವಲ್ಲ ನಾವು, ನಮ್ ಥಂಬ್ ಹೋಗುತ್ತಲ್ಲ ಅದ್ರೊಳಗಡೆ, ಚಪ್ಲಿಲ್ ಉಂಗ್ರ ನೋಡಿದೀರಾ? ನೋಡಿದ್ಯಾ ಕಂದ? Any one have seen that? ಹೀಗಿರುತ್ತೆ ನೋಡು ಒಂದು ಪಟ್ಟಿ ಮಧ್ಯ, ನಮ್ದು ಥಂಬ್, ನಮ್ ಹೆಬ್ಬೆರಳನ್ನ ನಾವು ಅದ್ರೊಳಗೆ ಸಿಗಿಸ್ತೀವಿ, ಕಾಲ್ ಬೆರಳು ಹಾಕೋತೀವಲ್ಲ, ಹಾ ಅದನ್ನ ಅದನ್ನ ಕಿತ್ತೋದ್ರೆ ಏನ್ ಮಾಡ್ತಾರೆ, ಚಪ್ಲಿ ಹೊಲಿಯೋನ ಹತ್ರ ಹೊಲಿಸ್ತಾರಲ್ವಾ ಅದನ್ನ.
ಆಕ್ಚುಲಿ ಕಾಲ ಬೆಳ್ಳ ಕೊಡ್ತೇನಪ್ಪ. Yes, ma'am.
ಅದಕ್ಕೆ ಅವಳು ಹೇಳದ್ಲಂತೆ, ಮಾವಂದು ಕಾಲಿಂದು ಚಪ್ಲಿದು ಉಂಗ್ರ ಕಿತ್ತು ಹೋಗಿದೆ, ಅವರು ಚಪ್ಲಿ ಹೊಲ್ಸೋನ್ ಹತ್ರ ಹೋಗಿದ್ದಾರೆ ಅಂತ ಅಂದ್ಲಂತೆ. ನೋಡಿದ್ರೆ ಮಾವ ಒಳಗಡೆ ಕುತ್ಕೊಂಡು ದೇವ್ರ ಪೂಜೆ ಮಾಡ್ತಾ ಇದ್ರಂತೆ. ಅವ್ರಿಗೆ ಕೇಳಿಸ್ತಂತೆ ಸೊಸೆ ಹೇಳಿದ್ದು, ಮೈಯೆಲ್ಲ ಉರಿದೋಯ್ತಂತೆ. ದೇವ್ರ ಪೂಜೆ ಮಾಡೋದು ಬಿಟ್ಕೊಂಡು ಹೊರಗಡೆ ಬಂದ್ರಂತೆ. ನೋಡಿ ಈ ಸೊಸೆ ಎಷ್ಟೊಂದು ಅನಾಚಾರ ಮಾಡ್ತಾ ಇದ್ದಾಳೆ, ನಾನು ಇಲ್ಲೇ ದೇವ್ರ ಪೂಜೆ ಮಾಡ್ಕೊಂಡು ಒಳಗಡೆ ಕೂತಿದ್ದೀನಿ, ನಾನು ಚಪ್ಲಿ ಅಂಗಡಿಗೆ ಹೋಗಿದ್ದೀನಿ ಅಂತಾಳ್ ನೋಡಿ ಇವಳು ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ, ಅದು ನಿಮ್ಮಂಥವ್ರ ಹತ್ರ ಸುಳ್ಳು ಹೇಳ್ತಾ ಇದ್ದಾಳೆ ಇವಳು ಅಂತ ಹೇಳ್ತಾರಂತೆ. ಪುರಂದರದಾಸರಿಗೆ ಗೊತ್ತಾಗತ್ತಂತೆ, ಓ ಇವರು ಬೇ ಆಮೇಲೆ ಏನಾಗುತ್ತೆ, ಪುರಂದರದಾಸರು will be there only for few minutes, then he will move on to the next house. ಆಮೇಲೆ ಏನ್ ಮಾಡ್ತಾರೆ, ಸುಮ್ಮನೆ ಬಿಡ್ತಾರಾ? ಸೊಸೆಗೆ ಲೆಫ್ಟ್ ರೈಟ್ ತಗೋತಾರಲ್ವಾ ಅವರು. ಅದಕ್ಕೆ ಪುರಂದರದಾಸರಿಗೆ ಪಾಪ ನನ್ನಿಂದ ಒಂದು ಹುಡುಗಿಗೆ ತೊಂದರೆ ಆಗ್ಬಾರ್ದಲ್ವಾ ಅನ್ಬಿಟ್ಟು ಅವ್ರೇನಂತಾರಂತೆ, ಇಲ್ಲಪ್ಪ ನಿಮ್ ಸೊಸೆ ಸರಿಯಾಗೇ ಹೇಳಿದಾಳೆ, ನಿಮ್ ಸೊಸೆಗೆ ನಾನು ಏನ್ ಕೇಳ್ದೆ ಅನ್ನೋದು ಎಷ್ಟು ಚೆನ್ನಾಗಿ ಅರ್ಥ ಆಗಿದೆ ನೋಡಿ ಅಂತ. ಪುರಂದರದಾಸರು ಏನ್ ಕೇಳಿದ್ರು, ಮಾವ ಎಲ್ಲಿ ಅಂತ ಕೇಳಿದ್ರು. ಫಿಸಿಕಲ್ ಆಗಿ ಮಾವ ಎಲ್ಲಿ ಅಂತ ಅವ್ರು ಕೇಳಿದ್ದಲ್ಲ, ಮಾವನ್ ಮೈಂಡ್ ಎಲ್ಲಿದೆ ಅಂತ ನಾನ್ ಕೇಳಿದ್ದು. ನನ್ ಕ್ವಶನ್ ಎಷ್ಟ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳ್ ನೋಡಿ.
ನಿಜವಾಗ್ಲೂ ಹೇಳಿ ನಿಮ್ಮ ಮೈಂಡ್ ಎಲ್ಲಿತ್ತು? ಮೇ ಬಿ ನಿಮ್ಮ ಬಾಡಿ ದೇವ್ರ ಪೂಜೆ ಕೂತಿರ್ಬೋದು ದೇವ್ರ ಕೋಣೆಲಿ, ಬಟ್ ನಿಮ್ಮ ತಲೆಯಲ್ಲಿ ಏನು ಹೋಗ್ತಾ ಇತ್ತು ಆ ಥಾಟ್ಸ್ ಹೇಳಿ ಅಂತ ಹೇಳ್ತಾರಂತೆ. ಆಗ ಮಾವ ಹೇಳ್ತಾರಂತೆ, ಇಲ್ಲ ಕರೆಕ್ಟು, ದೇವ್ರ ಪೂಜೆ ಆದ ತಕ್ಷಣ ನಾನೇನು ಅನ್ಕೊಂಡಿದ್ದೆ, ದೇವ್ರ ಪೂಜೆ ಮುಗಿಸಿದ್ಮೇಲೆ ಹೋಗಿ ಚಪ್ಪಲಿ ರಿಪೇರಿ ಮಾಡಿಸ್ಕೊಂಡ್ ಬರ್ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಕೂತ್ಕೊಂಡು ಅಂತ. ಅಂದ್ರೆ ಕೂತಿರೋದು ದೇವ್ರ ಕೋಣೆಲಿ, ಆದ್ರೆ ತಲೆಯಲ್ಲಿ ಏನ್ ಓಡ್ತಾ ಇದೆ, ದೇವ್ರ ಪೂಜೆ ಆದ್ಮೇಲೆ ನೆಕ್ಸ್ಟ್ ನಾನು ಎಲ್ಲಿ ಹೋಗ್ಬೇಕು ಚಪ್ಪಲಿ ರಿಪೇರಿಗೆ ಅಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಅದನ್ನ ಇವಳು ಮಾವ ಎಲ್ಲಿ ಅಂತಂದ್ರೆ ಚಪ್ಪಲಿ ಅಂಗಡಿಗೆ ಹೋಗಿದ್ದಾರೆ ಅಂತ ಪಾಪ ಇವಳು ಸತ್ಯ ಹೇಳಿದಾಳೆ. ಅಂದ್ರೆ ತಲೆ ಅಲ್ಲಿದೆ ಅವ್ರದ್ದು ಅಂತ. ನೋಡಿ ಎಷ್ಟು ಮಟ್ಟಿಗೆ ನಿಮ್ ಸೊಸೆ ಇದಾಗಿದ್ದಾಳೆ, ಧರ್ಮ ಅಷ್ಟು ಚೆನ್ನಾಗಿ ಅವಳು ಆಚರಣೆ ಮಾಡ್ತಾ ಇದ್ದಿದ್ರಿಂದಾನೇ ಎದುರುಗಡೆ ಇರೋರು ಅವ್ರ ಮನ್ಸಲ್ಲಿ ಏನ್ ನಡೀತಿದೆ ಅನ್ನೋದನ್ನ ಕೂಡ she could able to sense. ಅಷ್ಟ್ ಚೆನ್ನಾಗಿ ಅವಳು ಧರ್ಮಿಷ್ಠೆ ಇದಾಗಿದ್ದಾಳೆ. ಅವಳ ಸಂಸ್ಕಾರ ಎಂಥದ್ದಿರ್ಬೇಡ, ಅವಳ ಮನೆತನ ಎಂಥದ್ದಿರ್ಬೇಡ, ಅಪ್ಪ ಅಮ್ಮ ಅಂತ ಸಂಸ್ಕಾರವಂತರಾಗಿದ್ರೆ ಮಾತ್ರ ಅವಳಿಗೂ ಆ ಬುದ್ಧಿ ಬರೋದಕ್ಕೆ ಸಾಧ್ಯ. ಮತ್ ಎಂಥ ಮನೆಯಿಂದ ನೀವು ತಗೊಂಬಂದಿದ್ದೀರಾ ನೋಡಿ ಸೊಸೆನ, ಇಂಥ ಒಳ್ಳೆ ಸೊಸೆ ಸಿಕ್ಕಿದಾಳೆ ನಿಮ್ಗೆ ಅಂತ ಹೇಳಿ ಸೊಸೆನ ಅಪ್ರಿಷಿಯೇಟ್ ಮಾಡ್ತಾರಂತೆ ಪುರಂದರದಾಸರು. ಆಗ ಮಾವನ್ ಮಾವ ಇರ್ತಾರಲ್ಲ ಅವರು ಶಾಂತ ಆಗ್ತಾರಂತೆ, ಸಿಟ್ಟು ಬಂದಿರುತ್ತಲ್ಲ ಅವ್ರಿಗೆ, ಅವರು ಕಾಮ್ ಆಗ್ತಾರಂತೆ. ಆ ರೀತಿ ಪುರಂದರದಾಸರು ಎಷ್ಟು ಚೆನ್ನಾಗಿ ಅವರು ಅರ್ಥ ಮಾಡ್ಕೊಂಡಿದ್ದಾರೆ ಅಲ್ಲ. How he was very confident ಅಲ್ವಾ, ಆ ಮಾವಂಗೆ ಹೇಳ್ಬೇಕಂದ್ರೆ ನಿಮ್ ತಲೆಯಲ್ಲಿ ಏನ್ ಓಡ್ತಾ ಇತ್ತು ನೋಡಿ ಅಂದ್ರೆ ಇವ್ರಿಗೇನ್ ಗೊತ್ತಿರುತ್ತೆ ಪುರಂದರದಾಸರಿಗೆ. ಸೊ ಆದ್ರೂ ಕೂಡ ಅವ್ರು ಎಷ್ಟ್ರ ಮಟ್ಟಿಗೆ ಹೇಗೆ ಸೇಫ್ ಗಾರ್ಡ್ ಮಾಡಿದ್ರು ಒಂದು ಒಂದು ಹುಡುಗಿನ. ಅವಳಿಗೆ ಆ ಡೇಂಜರ್ಸ್ ಬರ್ತಾ ಇತ್ತು ಮುಂದೆ, ಆ ಬೈಸ್ಕೊಳೋದು ಅದೆಲ್ಲ ಆಗ್ತಾ ಇತ್ತು. ಯಾವ ರೀತಿ ಇವ್ರು ಅಪರೋಕ್ಷ ಜ್ಞಾನಿಗಳಾಗಿದ್ರೆ, ಅದನ್ನೇ ಹೇಳೋದು ಭಗವಂತನೇ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೆ ಇವರು ಅಂದ್ರೆ ದಾಸರುಗಳು, ಇನ್ ಬೇರೆಯವ್ರ ತಲೆಯಲ್ಲಿ ಏನ್ ಓಡ್ತಾ ಇದೆ ಅಂತ ಅವ್ರಿಗೆ ಗೊತ್ತಾಗ್ದಂಗಿರುತ್ತಾ? ಅದಕ್ಕೋಸ್ಕರ ಅವಳು ಅಷ್ಟು ಚೆನ್ನಾಗಿ ದಾಸರು ಹೇಳಿರೋದು ಕೂಡ ಅದೇ ರೀತಿ ಆ ಹುಡುಗಿ ಕೂಡ ಅದೇ ರೀತಿ ಮಾತಾಡಿದಾಳೆ ಅನ್ನುವಂಥದ್ದನ್ನ ಯಾವ ರೀತಿ ಅವರು ಟ್ಯಾಕಲ್ ಮಾಡಿದ್ರು ಅನ್ನುವಂಥದ್ದು ಇವತ್ತು ತಿಳ್ಕೊಂಡ್ವಿ ಆಯ್ತಾ. ದಾಸರದು ಎರಡೆರಡು, ಒಂದು ಪುರಂದರದಾಸರ ಮಂಟಪ ಹೇಗೆ ನಿರ್ಮಾಣ ಮಾಡಿದ್ರು, ಕೃಷ್ಣದೇವರಾಯ ಪುರಂದರದಾಸರಿಗೆ ಏನಾದ್ರೂ ಕೊಡ್ಬೇಕಲ್ಲ ಅಂದಾಗ ಮಂಟಪ ನಿರ್ಮಾಣ ಮಾಡಿದ್ದು, ಆಮೇಲೆ ಪುರಂದರದಾಸರದ್ದು ಇದನ್ನ ಕೃತಿಗಳನ್ನ ಪುರಂದರ ಉಪನಿಷತ್ ಅಂತ ವ್ಯಾಸರ ವ್ಯಾಸರಾಜರು ಹೇಳಿದ್ದು, ಆಮೇಲೆ ವ್ಯಾಸರಾಜರು ಹೇಗೆ ಅಧಿಕಾರಿಗೆ ಬಂದಂತಹ ಪ್ರಾಬ್ಲಮ್ನ ಅವ್ರು ಹೇಗೆ ಸಾಲ್ವ್ ಮಾಡಿದ್ರು, ಮತ್ತೆ ಪುರಂದರದಾಸರು ಒಂದು ಮನೆಗೆ ಹೋದಾಗ ಭಿಕ್ಷೆ ಬೇಡ್ತಾ ಇದ್ದಾಗ ಅಲ್ಲಿನ ಸನ್ನಿವೇಶ, ಆ ಸೊಸೆನ ಯಾವ ರೀತಿ ಕಾಪಾಡಿದ್ರು ಅವರು ಅನ್ನೋ ಅಂಥದ್ದನ್ನ ನಾವು ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಂಡ್ವಿ. ನಾಳೆ ಪುರಂದರದಾಸರ ಆರಾಧನೆ ಹಂಪಿಲಿ ಮಾಡ್ತಾರೆ ಆಯ್ತಾ. ಆ ಏನ್ ನಡೆಯುತ್ತೆ ಅಲ್ಲಿ ಹಂಪಿಲಿ ಮಾಡ್ಬೇಕಾದ್ರೆ, ಯಾವ ತರ ವಿಜೃಂಭಣೆಯಿಂದ ಅವ್ರು ಆರಾಧನೆ ಮಾಡ್ತಾರೆ ಅನ್ನುವಂಥದ್ದನ್ನ ನಾಳೆ ನೋಡೋಣ ಏನಾಗುತ್ತೆ ಅಂತ. ಮೇ ಬಿ ಮೋಹನ್ ದಾಸರದ್ದು ಬರಬಹುದು ಅಂತ ಗೊತ್ತಿಲ್ಲ, ಅಥವಾ ಇನ್ನೊಂದು ಮುಂದಿನದ್ರಲ್ಲಿ ಬರುತ್ತೋ. So otherwise will go for Mohan ದಾಸರದ್ದು ಹೇಗೆ ಅಲ್ಲೊಂದು ಇನ್ಸಿಡೆಂಟ್ ನಡೆಯುತ್ತೆ, ವೆರಿ ವೆರಿ ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್. ಅದನ್ನ we cannot even imagine. ಈಗಿನ ಕಾಲದಲ್ಲಿ ನಡೆಯೋದಕ್ಕೂ ಸಾಧ್ಯ ಇಲ್ಲ, ಇದು ಮಾಡೋದಕ್ಕೂ ಸಾಧ್ಯ ಇಲ್ಲ. ಸೊ ವಿಜಯದಾಸರು ಅಂದ್ರೆ ಹೇಗೆ ಸಾವಿರ ತಾಯಿ ಕರುಣೆಗಿಂತ ಅವ್ರದ್ದು ಅಂತ ಮಾತೃ ಹೃದಯ ಅಂತ ಅಷ್ಟು ತುಂಬಾ ಅಂದ್ರೆ ತುಂಬಾ ಕಂಪ್ಯಾಷನೇಟ್. ಅದಕ್ಕೋಸ್ಕರ ಅದನ್ನ ಅದೊಂದು ಇನ್ಸಿಡೆಂಟ್ ನಡೆಯುತ್ತೆ ಆರಾಧನೆ ಟೈಮಲ್ಲಿ, ಹೇಗೆ ಅನ್ನುವಂಥದ್ದನ್ನ ನಾಳೆ we will look into it. Okay, Shrikrishna ಅರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.